ಹಲೋ ಎವ್ರಿವನ್, 12ನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಸ್ಕ್ವೇರ್ ಪ್ಲಸ್ 6 ಎಕ್ಸ್ ಪ್ಲಸ್ ಕೆ ಸಮ 0 ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಮತ್ತು ಸಮನಾಗಿದ್ದರೆ ಕೆ ಬೆಲೆಯು. ಇಲ್ಲಿ ವಾಸ್ತವ ಮೂಲಗಳು ವಾಸ್ತವ ಮತ್ತು ಸಮ ಆಗಿದೆ ಅಂತ ಅಂದ್ರೆ ಅರ್ಥ ಡಿ ಬೆಲೆ 0 ಆಗಿದೆ ಅನ್ನೋದನ್ನ ನಾವು ನೋಡಬಹುದು. ಡಿ ಅಂತ ಅಂದ್ರೆ ಶೋಧಕ, ಅದನ್ನ ಡಿ ಸಮ ಬಿ ಸ್ಕ್ವೇರ್ ಮೈನಸ್ 4ac ಆಗಿರತ್ತೆ. ಸೊ ಡಿ ಬೆಲೆ 0 ಆಗ್ಬಿಟ್ಟಿದೆ. ಬಿ ಸ್ಕ್ವೇರ್ ಬೆಲೆ, ಸಾರಿ, ಬಿ ಬೆಲೆ 6, 6ರ ವರ್ಗ ಆಗತ್ತೆ 4, ಎ ಬೆಲೆ 1, ಹಾಗೆ ಸಿ ಯ ಬೆಲೆ ಕೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ 6ರ ವರ್ಗ ಅಂತಂದ್ರೆ 36 ಮೈನಸ್ 4ಕೆ ಆಗಿರತ್ತೆ. ಸೊ 4ಕೆ ಬೇಕು ಅಂತ ಅಂದ್ರೆ ನಾವು 36 ಅಂದ್ರೆ ಇದನ್ನ ಈ ಕಡೆಗೆ ತಗೊಂಡ್ ಬಂದಾಗ, ಸಮಚಿಹ್ನೆಯ ಇನ್ನೊಂದು ಭಾಗಕ್ಕೆ ತಗೊಂಡ್ ಬಂದಾಗ ಮೈನಸ್ 4ಕೆ ಇರೋದು ಪ್ಲಸ್ 4ಕೆ ಆಗತ್ತೆ. ಸೊ ಕೆ ಬೆಲೆ ಬೇಕು, ಹಾಗಾಗಿ 36/4 ಅನ್ನೋದನ್ನ ಮಾಡಬಹುದು. ಸೊ ಕೆ ಬೆಲೆ 9 ಅನ್ನೋದು ನಮ್ಗೆ ಸಿಗ್ತಾ ಇದೆ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಎ ಆಗಿರುತ್ತೆ, ಕೆ ಬೆಲೆ 9.